ಒಂದು ನಿಮಿಷ.
ಹಾಗೆ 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 ಹಾ ಬಂತು ಬಂತು.
Hello Somashekar, thank you, thank you. ಎಲ್ಲ ಒಗ್ಗಟ್ಟಾಗಿ ಮಾಡಿದ್ದೀವಿ.
ಹಾಕಿ ಹಾಕಿ.
ಮತ್ತೆ ಮಾಡ್ತೀನಿ, 5 ನಿಮಿಷ ಅಣ್ಣ. ವಿಕ್ರಮಣ ಇದೆ ಜೊತೆಯ.
ಒಂದು ನಿಮಿಷ ಹಾಗೆ ಮಾತಾಡಿ.
ಒಂದು ನಮ್ಮ ಹೆಚ್ಚು ಕಮ್ಮಿ ಮಾಡಲ್ಲ.
ಸರಿ, ನೀನೇ ಇದಕ್ಕೆ ರೂವಾರಿ.
ಕಾಣಿಸಲ್ಲ.
ಕಸಬಾ ಸೊಸೈಟಿಯ ಅಧ್ಯಕ್ಷರ ಚುನಾವಣೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ND ಕೂಟದ ಚುನಾವಣೆಯ ಬಗ್ಗೆ ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರು ಆದಂತ ಎಚ್.ಕೆ. ಕುಮಾರಸ್ವಾಮಿ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ.
ನಮ್ಮ ಸಕಲೇಶಪುರ ತಾಲೂಕಿನ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಈ ದಿನ ಅಧ್ಯಕ್ಷ ಮತ್ತು ಚುನಾವಣೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಮಧುರವರು, ಉಪಾಧ್ಯಕ್ಷರಾಗಿ ಜಗದೀಶ್ ಅವರು, ಜಯರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಗೆ ಅತ್ಯಂತ ಖುಷಿ ಇದೆ. ನಾವು NDA ಮೈತ್ರಿ ಒಕ್ಕೂಟದ ಅಭ್ಯರ್ಥಿಗಳನ್ನು ಹಾಕಿ ಎಲ್ಲರೂ ಜಯಶೀಲರಾಗಿದ್ದಾರೆ. ಇದಕ್ಕೆ ನಮ್ಮ ಶಾಸಕರಾದಂಥ ಮಂಜೂರ ಸಹಕಾರ ಇದೆ, ನಮ್ಮ TAPCMS ಅಧ್ಯಕ್ಷರು ನಮ್ಮ ಶಶಿಯಣ್ಣವರ ಸಹಕಾರ ಇದೆ ಮತ್ತು ಎಲ್ಲ ನಿರ್ದೇಶಕರುಗಳು ಕೂಡ ಎಲ್ಲರೂ ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಶಶಿಧರ್
ಈ ಭಾಗದ ಮಾನ್ಯ ಜನತೆ ಇವ್ರ ಮೇಲೆ ವಿಶ್ವಾಸ ಕೊಟ್ಟು ಇಟ್ಟು ಇವತ್ತು ಗೆಲ್ಲಿಸಿದ್ದಾರೆ. ಸಹಜವಾಗಿ ಸಾಲ ಪಡೀತಕ್ಕಂಥದ್ದು ಮತ್ತು ಅವರ ಆರ್ಥಿಕ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಶ್ರಮಿಸಲಿ, ಈ ಒಂದು ಸೊಸೈಟಿಯನ್ನು ಉನ್ನತ ಮಟ್ಟಕ್ಕೆ ತರಲಿ. ಹಾಸನ DCC ಬ್ಯಾಂಕ್ನಿಂದ ಏನೇನು ಸಹಕಾರ ಸಿಗಬೇಕು ಅದಕ್ಕಾಗಿ ನಾನು ಮಾನ್ಯ ರೇವಣ್ಣವರು ಅಲ್ಲಿ ಅಧ್ಯಕ್ಷರು, ಅಲ್ಲಿ ನಿರ್ದೇಶಕರ ಮುಖಾಂತರ ನಾನು ಪ್ರಯತ್ನ ಮಾಡ್ತೇನೆ. ಈ ಸಂದರ್ಭಕ್ಕೆ ನಮಗೆ ಸಹಕಾರ ನೀಡಿದಂಥ NDA ಅಭ್ಯರ್ಥಿಗಳು ಇವತ್ತೇನು ಜಯಗಳಿಸಿದ್ದಾರೆ, ಅದಕ್ಕೆ ನಾನು ಶುಭಾಶಯಗಳನ್ನು ಕೋರಿ ಸಹಕಾರ ನೀಡಿದ ಶಾಸಕರು, ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಹಿರಿಯ ಕಾರ್ಯಕರ್ತ ಬಂಧುಗಳು, ಮುಖಂಡರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಹಾಗೇನೆ ಈ ಡೈರೆಕ್ಟರ್ಗಳು ಚುನಾವಣೆ ಆಗಲಿ ಮತ್ತು ಅಧ್ಯಕ್ಷರ ಚುನಾವಣೆಗೆ ಅತಿಯಾಗಿ ಶ್ರಮಿಸಿ TAPMS Shashidhar ಅವರು ಈ ಕೂಟಕ್ಕೆ ಮುಂದಾಳಾಗಿ ನಿಂತು ಇವರೆಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು, ಯಾರೇ ಅದರೊಳಗಡೆ ಸ್ವಲ್ಪ ಚಿಕ್ಕ ಪುಟ್ಟ ಗೊಂದಲ ಇತ್ತು ಅವೆಲ್ಲನೂ JDS ಮತ್ತು BJPಯ ಮಾಜಿ ಇವರು MLA ಅವರು ಹಾಗೂ ಹಾಲಿ MLA ಅವರ ಸಲಹೆಗಳನ್ನ ಕೇಳಿಕೊಂಡು, ನಮ್ಮಗಳನ್ನು ಸಹ JDS ಮುಖಂಡರುಗಳ ಸಲಹೆಗಳನ್ನ ಕೇಳಿಕೊಂಡು, BJP ಮುಖಂಡರುಗಳ ಸಲಹೆಯನ್ನ ಕೇಳಿಕೊಂಡು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಮ್ಮತದ ಇದರಿಂದ ಹೋಗಬೇಕು. ಮುಂಬರ್ತಕ್ಕಂಥ ಚುನಾವಣೆಗೆ ಅನುಕೂಲ ಆಗುತ್ತೆ, ನಾವ್ಯಾರು ಕಚ್ಚಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ. ಆದರೂ ಸ್ವಲ್ಪ ಶಶಿ ಅಣ್ಣವರು ಪಟ್ಟು ಹಿಡಿದು ನಮ್ಮ ಶ್ರಮ ಜಾಸ್ತಿ ಇದೆ, ನಾವು BJP first ಆಗ್ಬೇಕು, ಆಯಿತು ನೀವೇ ಆಗಿ ಒಂದು ಕಾಲು ಒಂದು ಕಾಲು ವರ್ಷ ಹಂಚ್ಕೊಂಡು ನಾವೆಲ್ಲರೂ ಮುಂಬರುವಂಥ ಚುನಾವಣೆಗೆ ಒಗ್ಗಟ್ಟಿಂದ ಒಗ್ಗಟ್ಟಾಗಿರ್ಬೇಕು ಅನ್ನೋ ದೃಷ್ಟಿಲಿ ನಾವು ಮುಂಬರ್ತಕ್ಕಂಥ ಚುನಾವಣೆ ದೃಷ್ಟಿಯಿಂದ ಈ ಒಗ್ಗಟ್ಟಿನ ಇದನ್ನ ತೋರಿಸಿ ಶಶಿಧರ್ ಅವರು ಮತ್ತು ಸಚಿನ್ ಪ್ರಸಾದ್ ರವರು ಹಾಗೂ ಆದರ್ಶ್ ಅವರು ಮತ್ತು ಭಾಸ್ಕರ್ ಅವರು, ರಮೇಶ್, ಅಶ್ವಥ್, BJP ನಾಯಕರುಗಳು, ದಳದ ನಾಯಕರುಗಳು ಎಲ್ಲರೂ ಸೇರ್ಕೊಂಡು ಒಮ್ಮತದಿಂದವ ಮಧು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಜಗದೀಶ್ ಅವ್ರನ್ನ ಇದು ಮಾಡಿದ್ದಾರೆ. ಆಮೇಲೆ ಡೈರೆಕ್ಟರ್ಗಳು ಸಹ ಎಲ್ಲರೂ ನಾಯಕರುಗಳ ಮಾತಿಗೆ ಒಗ್ಗುಟ್ಟು ಈ ಚುನಾವಣೆನ ಇದ್ಕೊಟ್ಟಿದ್ದಾರೆ. ಅದರಿಂದ ಶಶಿ ಅಣ್ಣವರು ಈ ಚುನಾವಣೆಗೆ ರೂವಾರಿಯಾದಂಥ ಶಶಿ ಅಣ್ಣವ್ರು ಎರಡು ಮಾತಾಡಬೇಕು. ಇಲ್ಲಿ ಓಟ್ ಹಾಕಿರ್ತಕ್ಕಂಥ ಎಲ್ಲ ಕಸ್ಬಾ ಮತದಾರರಿಗೆ ನಾನು ಈ ಸಂದರ್ಭದಲ್ಲಿ NDA ಕೂಟದ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತಾ, ಹಾಗೂ ಇಲ್ಲಿ ಸಹಕಾರ ಕೊಟ್ಟಂತ ಡೈರೆಕ್ಟರ್ಗಳಿಗೂ ಸಹ ಅಭಿನಂದಿಸ್ತಾ ಶಶಿ ಅಣ್ಣ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕಸ್ಬಾ ಕೃಷಿ ಪತ್ತಿನ ಸಹಕಾರ ಸಂಘ ಸುಲಲಿತವಾಗಿ ತುಂಬ ಚೆನ್ನಾಗಿ ಚುನಾವಣೆ ನಡೆದಿದೆ. ಆ ಚುನಾವಣೆ ನಡೆದ ತಕ್ಷಣ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅದು ಸರ್ವೇ ಸಾಮಾನ್ಯ. ಇಲ್ಲಿ ನಮಗೆ ಹಾಲಿ MLA ಆಗಿರೋದಂಥ ಸಿಮೆಂಟ್ ಮಂಜೂರು ಇರ್ಬೋದು, ಮತ್ತು ಮಾಜಿ MLA Kumaraswamy ಅಣ್ಣವ್ರು ಇರ್ಬೋದು, ಮತ್ತು ಸುಪ್ರದೀಪು, ಸಚಿನ್ನು, ಮತ್ತು ಜನತಾದಳದ ಎಲ್ಲ ನಾಯಕರುಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೂ BJPಲಿ ನಮ್ಮ ಅಧ್ಯಕ್ಷರಾದ ಅಶ್ವಥ್ ಅವರು ಮತ್ತು ಲೋಕೇಶ್ ಅವರು, BJP ಎಲ್ಲ ನಾಯಕ ಮುಖಂಡರುಗಳು ಸಹ ಈ ಚುನಾವಣೆಗೆ ಸಾಥ್ ಕೊಟ್ಟು ಈ ಚುನಾವಣೆಯನ್ನು ಗೆದ್ದಿದ್ದೀವಿ. ಮುಂದೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಈ ಸೊಸೈಟಿ ಮುಖ್ಯ ಉದ್ದೇಶ ಈಗ ಇವರೆಲ್ಲ ಹೊಸಬ್ರನ್ನ ಆಯ್ಕೆ ಮಾಡಿರೋದು ಈ ಸೊಸೈಟಿಯನ್ನು ಮುಂದೆ ತರಬೇಕು ಅನ್ನೋ ದೃಷ್ಟಿಯಿಂದ. ಅದಕ್ಕೆ ಸಹಕರಿಸಿದಂಥ ಮತ್ತು ನಾವು ಏನೇ ತಪ್ಪು ಮಾಡಿದ್ರು ತಾವುಗಳು ಎಲ್ಲರೂ ಕ್ಷಮಿಸಬೇಕು. ಯಾಕೆಂದರೆ ಒಂದು ಚುನಾವಣೆ ಅಂತ ಬಂದಾಗ ಒಬ್ಬರಿಗೆ ಒಳ್ಳೇದು ಮಾಡ್ಬೋದು, ಒಬ್ರಿಗೆ ಕೆಟ್ಟದ್ದು ಮಾಡ್ಬೋದು. ಅದು ಪಕ್ಷದ ಹಿತದೃಷ್ಟಿಯಿಂದ ಆಗಿರುತ್ತೆ ಹೊರತು ವೈಯಕ್ತಿಕ ದೃಷ್ಟಿ ಇರಲ್ಲ.
ಆದ್ದರಿಂದ ತಾವುಗಳೆಲ್ಲರೂ ಸಂಪೂರ್ಣ ಸಹಕಾರ ನೀಡಿರಿ. ಜೆಡಿಎಸ್ ನಾಯಕರುಗಳಿರ್ಬೋದು ಮತ್ತು ಬಿಜೆಪಿ ನಾಯಕರುಗಳಿರ್ಬೋದು, ಅಧ್ಯಕ್ಷರುಗಳಿರ್ಬೋದು, ಎಲ್ಲರೂ ಸಂಪೂರ್ಣ ಸಹಕಾರ ಕೊಟ್ಟು ರಮೇಶ್ ಅಣ್ಣನವರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಹಾಗೂ ಎಲ್ಲ ನಿರ್ದೇಶಕರಿಗೂ ಉತ್ತಮವಾಗಿ ನಡೆಸ್ಕೊಂಡು ಹೋಗಿ. ಮುಂದೆ ಚುನಾವಣೆಗಳು ಬರ್ತವೆ ಹೋಗ್ತವೆ, ಆದರೆ ವೈಯಕ್ತಿಕ ದ್ವೇಷ ಯಾರಲ್ಲೂ ಬೇಡ, ಪಕ್ಷಪಾತ ಬೇಡ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಈ ಸೊಸೈಟಿಗೆ ಒಂದು ಹೆಸರು ತರಬೇಕು ಅಂತ ಕೇಳಿಕೊಂಡು ನಾನು ಎಲ್ಲರಿಗೂ ವೋಟ್ ಆಫ್ thanks ಹೇಳ್ತೇನೆ.
ಮಧು ಮಾತಾಡ, ಅಧ್ಯಕ್ಷರು ಮಾತಾಡಿ.
ಸಹಕಾರ ಸಂಘದ ಕಸಬಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಮತ ಬಾಂಧವರಿಗೆ ಫಸ್ಟು ಕೃತಜ್ಞತೆ ಹೇಳ್ತೀನಿ. ಮತ್ತು ನನ್ನ ಎಲ್ಲ ಡೈರೆಕ್ಟರ್ಗಳಿಗೂ, ಏನು 10 ಜನ ನಾವಿದ್ದೀವಿ, ಸಹಕಾರ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ thanks ಹೇಳ್ತೀನಿ. ಮತ್ತು ಏನು ರೈತರಿಗೆ ಬರುತ್ತೆ ಕೃಷಿ ಇದರಿಂದ, ಅದನ್ನು ರೈತರಿಗೆ ನೇರವಾಗಿ ತಲುಪುವಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮತ್ತು ಇಲ್ಲಿ ಬಂದಿರೋ ಎಲ್ಲ ನನಗೆ ಸಪೋರ್ಟ್ ಮಾಡಿ ಎಲ್ಲ ಜನರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
Thank you.
ಮಾತಾಡಿ.
ಕೃಷಿ ಪತ್ತಿನ ಬ್ಯಾಂಕಿನ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಮೊದಲನೇ ವಂದನೆಗಳು. ಹಾಗೆಯೇ ಎಲ್ಲ ನಮ್ಮ ಮತದಾರ ಡೈರೆಕ್ಟರ್ಗಳನ್ನು ಗೆಲ್ಲಿಸಿಕೊಟ್ಟಂಥ ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಎಲ್ಲ ಯಾವುದೇ ಪದಾಧಿಕಾರಿ ಆಗಲಿ, ಕಾರ್ಯಕರ್ತರು, ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ.
ಪರಿಷತ್ತಿನ ಸೊಸೈಟಿ ಏನಿದೆ ಸಕಲೇಶ್ಪುರದ ಬಾಳೆಗದ್ದೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಜಯಗಳಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೆ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿಯಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಮ್ಮ ಮಧುರವರು, ಅದೇ ರೀತಿ ಉಪಾಧ್ಯಕ್ಷ ಆಗಿ ಜಯರಾಜ್ರವರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಎಲ್ಲ ನಿರ್ದೇಶಕರುಗಳಿಗೂ ಕೂಡ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಒಂದು ಉತ್ತಮ ರೀತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಅಂದರೆ ಏನು ಸೊಸೈಟಿನ ಆರ್ಥಿಕವಾಗಿ ಪ್ರಬಲವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತೆಲ್ಲರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಒಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ. ನಮ್ಮ ಉದ್ದೇಶ ಒಂದೇ, ಯಾಕೆಂದರೆ ಕೋಆಪರೇಟಿವ್ ಸೊಸೈಟಿಗಳು ಅಂತ ಹೇಳಿದರೆ ರೈತರಿಗೆ ಒಂದು ರೀತಿ ಜೀವಾಳ ಇದ್ದಂಗೆ. ಇವನ್ನ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು, ಇರ್ತಕ್ಕಂಥ ರೈತರುಗಳಿಗೆ ಉತ್ತಮ ಸೌಲಭ್ಯ ಸಿಗಬೇಕು, ರೈತರುಗಳು ಸರಿಯಾದ ಸಮಯದಲ್ಲಿ ಸಾಲವನ್ನು ತಗೊಂಡು ಮತ್ತು ಕೂಡ ಸರಿಯಾದ ಸಮಯದಲ್ಲಿ ಪಾವತಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇದನ್ನು ಇನ್ನಷ್ಟು ಬಲಿಷ್ಠಗೊಳಿಸ್ತಕ್ಕಂಥ ಅವಕಾಶ ಇದೆ. ಎಲ್ಲಿ ಸೊಸೈಟಿಗಳು ಬಲಿಷ್ಠ ಆಗ್ತವೆ, ಖಂಡಿತವಾಗ್ಲೂ ಕೂಡ ರೈತರಿಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗಿ ಒಂದು ಸಾಲ ತಗೊಳ್ಳೋದು ಅಷ್ಟೊಂದು ಈಸಿ ಇಲ್ಲ ಇವತ್ತು. ಈ ನಿಟ್ಟಿನಲ್ಲಿ ಸೊಸೈಟಿಗಳನ್ನ ಉಳಿಬೇಕು, ಸೊಸೈಟಿಗಳನ್ನ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಉತ್ತಮವಾದ ಒಂದು ಬಾಡಿನ ಜನರು ಕೂಡ ಆಯ್ಕೆ ಮಾಡಿದ್ದಾರೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇವ್ರು ಏನು ಆಯ್ಕೆ ಆಗಿರ್ತಕ್ಕಂಥ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಉತ್ತಮ ಆಡಳಿತವನ್ನು ಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಯ್ತು, ನೀವು ಕಾಂಪೌಂಡು ಮತ್ತೆ ಟಾಯ್ಲೆಟ್ ಎಸ್ಟಿಮೇಷನ್ ಮಾಡಿ ನನಗೆ ಕೊಟ್ಟರೆ ದುಡ್ಡು ಇಟ್ಕೊಡ್ತೀನಿ, ಮಾಡಿ. ಇಲ್ಲ ಇಲ್ಲ, ಅಲ್ಲಿ ಮುಂಬಡ್ಡಿಲಿ ಒಂದು ತಾವು ಅಲ್ಲಿ.